ಒಂದೇ ಪಕ್ಷದಲ್ಲಿ ಇದ್ದು ಅಣ್ಣ ತಮ್ಮಂದಿರಂತೆ ಓಡಾಡಿ ಒಂದು ಕಾಲದಲ್ಲಿ ತಮಗೆ ಹೇಗೆ ಬೇಕೋ ಹಾಗೆ ಅಬ್ಬರಿಸಿ ಅಧಿಕಾರ ನಡೆಸಿದ್ದವರು ಇದೇ ಡಿಕೆ ಶಿವಕುಮಾರ್ ಹಾಗೂ ಮುನಿರತ್ನ. ಒಂದು ಕಾಲದಲ್ಲಿ ಕಾಂಗ್ರೆಸ್ನಲ್ಲಿದ್ದ ಇಬ್ಬರು ಬೆಂಗಳೂರಲ್ಲೇ ದೊಡ್ಡ ಹವಾ ಸೃಷ್ಟಿಸಿದ್ರು. ಆದ್ರೆ ಈಗ ಇಬ್ಬರು ದೊಡ್ಡ ವೈರಿಗಳಾಗಿದ್ದಾರೆ. ಡಿಕೆಶಿ ಹೋದಲ್ಲಿ ಬಂದಲ್ಲಿ ಅಡ್ಡಗಾಲು ಹಾಕ್ತಿದ್ದಾರೆ ಅಂತ ಮುನಿರತ್ನ ರೋಸಿ ಹೋಗಿದ್ದಾರೆ. ಅಧಿಕಾರದಲ್ಲಿರೋ ಡಿಕೆಶಿ ಬಿಜೆಪಿಯಲ್ಲಿರೋ ಮುನಿರತ್ನಗೆ ದುಸ್ವಪ್ನವಾಗಿದ್ದಾರೆ. ಈಗ ವಿಧಾನಸಭೆ ಕಲಾಪದಲ್ಲೂ ಇಬ್ಬರ ನಡುವೆ ಕಚ್ಚಾಟ ನಡೆದಿದೆ. ವಿಧಾನಸಭೆ ಕಲಾಪದಲ್ಲಿ ಹಲವು ವಿಚಾರಗಳು ಚರ್ಚೆಗೆ ಬಂದಿದೆ. ಪ್ರಶ್ನೋತ್ತರ ಕಲಾಪದ ವೇಳೆ ವಿಪಕ್ಷಗಳ ಪ್ರಶ್ನೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಉತ್ತರ ನೀಡಿದ್ದಾರೆ. ಇದೇ ವೇಳೆ ಬಿಜೆಪಿ ಶಾಸಕ ಮುನಿರತ್ನ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ಜಟಾಪಟಿ ಕೂಡ ನಡೆದಿದೆ. ಸದನದಲ್ಲೇ ಡಿಕೆಶಿ ಮುನಿರತ್ನಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಲಾಪಕ್ಕೆ ಆಗಮಿಸಿದ ಡಿಕೆ ಶಿವಕುಮಾರ್ಗೆ ವಿಪಕ್ಷ ನಾಯಕರು ಪ್ರಶ್ನೆಗಳ ಸುರಿಮಳೆಗೈದಿದ್ರು. ಡಿಸಿಎಂ ಕೂಡ ದಿಟ್ಟ ಉತ್ತರ ಕೊಡುವ ಪ್ರಯತ್ನ ಮಾಡಿದ್ರು. ಇದೇ ವೇಳೆ ಮೊನ್ನೆ ಮೋದಿ ಹಾಗೂ ಡಿಕೆಶಿ ಮಾತಾಡಿದ್ರು. ಹೀಗಾಗಿ ಡಿಕೆಶಿ ಸಾಧನೆ ಬಗ್ಗೆ ಮುನಿರತ್ನ ಮಾತಾಡಿದ್ರು. ಇದಕ್ಕೆ ಸಿಟ್ಟಾದ ಡಿಕೆಶಿ ಏನ್ ಹೇಳಬೇಕೋ ಅದನ್ನು ಮಾತ್ರ ಹೇಳು ಎಂದು ಮುನಿರತ್ನಗೆ ವಾರ್ನಿಂಗ್ ಮಾಡಿದ್ದಾರೆ.
ಉಪಮುಖ್ಯಮಂತ್ರಿಗಳ ಬಗ್ಗೆ ನಾನು ಅವರ ಸಾಧನೆ, ಅವರು ಕೆಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರೋದ್ರ ಬಗ್ಗೆ ಫಸ್ಟು ತಮ್ಮ ಗಮನಕ್ಕೆ ತರ್ತೀನಿ. ಪ್ರಧಾನಮಂತ್ರಿಗಳು ಬೆಂಗಳೂರು ನಗರಕ್ಕೆ ಬಂದಾಗ ಸುಮಾರು ಒಂದೂವರೆ ಲಕ್ಷ ಕೋಟಿಗೆ ಅನುದಾನಕ್ಕೆ ಬೇಡಿಕೆ ಇಡ್ತಾರೆ. ಅನುದಾನ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಟನಲ್ ರಸ್ತೆಗೆ ನಲವತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿ, ಆಮೇಲೆ ಎಲಿವೇಟೆಡ್ ಕಾರಿಡಾರ್ಗೆ ಹದಿನೈದು ಸಾವಿರ ಕೋಟಿ, ಪೆರಿಫರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ, ಘನತ್ಯಾಜ್ಯ ವಿಲೇವಾರಿಗೆ ಮೂವತ್ತ ಮೂರು ಸಾವಿರದ ಇನ್ನೂರು ಕೋಟಿ, ಡಬಲ್ ಡೆಕ್ಕರ್ ಫ್ಲೈಓವರ್ಗೆ ಎಂಟು ಸಾವಿರದ ಒಂಬೈನೂರ ಹದಿನಾರು ಕೋಟಿ, ಅದೇ ರೀತಿ ರಾಜಕಾಲುವೆಗಳ ಪಕ್ಕದಲ್ಲಿ ಮೂರು ಸಾವಿರ ಕೋಟಿ. ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ರಾಜಕಾಲುವೆಗಳ ಪಕ್ಕದಲ್ಲಿ ನಲವತ್ತೈದು ಮೀಟ್ರು ಮತ್ತು ನಲವತ್ತೈದು ಮೀಟ್ರು ಅಗಲೀಕರಣ ಮಾಡಿ ರಸ್ತೆ ಮಾಡೋಂಥದ್ದಕ್ಕೆ ಒಂದು ಚಾಲನೆ ಕೊಟ್ಟಿದ್ದಾರೆ. ಆ ಚಾಲನೆ ಕೊಟ್ಟಿರೋಂಥದ್ದು ಹೇಳ್ತೀನಿ,
ಈಗ ನಿಮ್ಮ ಅದಕ್ಕೆ ಅದರ
ಮಿಕ್ಕಿದೆಲ್ಲ ಬೇರೆ ಬೇರೆ
ನಿಮ್ಮ ಪ್ರಶ್ನೆಗೆ
ಪ್ರಶ್ನೆ ಏನು?
ಬೇಕಾದ್ರೆ ತಗೊಂಡ್ ಬರ್ಲಿ.
ಬರ್ತೀನಿ.
ಅಲ್ಲ, ಬರ್ತೇನೆ, ಡೈರೆಕ್ಟ್ ಬನ್ನಿ ಪ್ರಶ್ನೆಗೆ.
ಅಲ್ಲ, ಅಲ್ಲಿಗೆ
ಈಗ ಏನ್
ಆಯ್ತು,
ಬರ್ಬೇಕಾದ್ರೆ ಇಲ್ಲಿಗೆ ಬರಲೇಬೇಕು,
ಪ್ರಶ್ನೆ ಹಾಕಿದಾರೆ ಅಷ್ಟು ಮಾತಾಡ ಅಷ್ಟೇ, ಮಿಕ್ಕಿದ್ ಮಿಕ್ಕಿದೆಲ್ಲ ಬಿಟ್ಬಿಡಿ
ಹಾಗೆಲ್ಲ
ಬರಲೇಬೇಕು.
ಅದನ್ನ.
ಡೈರೆಕ್ಟ್ ಪ್ರಶ್ನೆಗೆ ಬನ್ನಿ, ಪ್ರಶ್ನೆ ಚರ್ಚೆ ಮತ್ತೆ ಬೇಕಾದ್ರೆ ಮಾಡುವ.
ಉತ್ತರ ಉತ್ತರ ಬಯಸ್ತಾ ಇದ್ದೀನಿ ನಾನು, ಅವ್ರ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಅವ್ರ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ, ಹೇಳ್ಬಾರ್ದಾ?
ಅದು ಸಾಧನೆ ಅವ್ರ ಕಚೇರಿಯಲ್ಲಿ ಹೋಗಿ ಹೇಳಿ. ಈಗ ಇದು ಪ್ರಶ್ನೆ ಕೇಳಿ ನೀವು.
ಇರಿ, ಇದು ಪ್ರಧಾನಮಂತ್ರಿಗಳು ಕೊಟ್ಟ ಬೇಡಿಕೆ ಇದು.
ಹಾಗೆ ನೋಡಿ, ಇದು ಪ್ರಶ್ನೆ ಉತ್ತರ. ನೀವು ಪ್ರಶ್ನೆ ಅದನ್ನು ಕೇಳಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಿ.
ಇದು ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ.
ಬೇರೆ ಏನು ವಿಚಾರ ಇದ್ರೂ ಕೂಡ ಉತ್ತಮವಾದ ವಿಚಾರಗಳು ಆಫೀಸಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ.
ನಾನೇನು ಬೇರೆ ಡೈವರ್ಟ್ ಆಗ್ತಾ ಇಲ್ಲ, ನಾನು ಬೇರೆ ಡೈವರ್ಟ್ ಆಗ್ತಾ ಇಲ್ಲ.
ಅಲ್ಲ, ಪ್ರಶ್ನೆಗೆ ಸೀಮಿತ ಈಗ ನೋಡುವಾಗ ಕಾಣ್ತದೆ.
ನಾನು ಬೆಂಗಳೂರು ನಗರದಲ್ಲಿ ಇದಕ್ಕೆ ಸ ಪ್ರಧಾನಮಂತ್ರಿಗಳು ಕೊಟ್ಟಂತ ಬೇಡಿಕೆಗೆ ಸಂಬಂಧಪಟ್ಟ ಮಾತಾಡ್ತಾ ಇರೋದು.
ಇಲ್ಲಿಗ ಪ್ರಶ್ನೆ ಏನಿದೆ, ಬೆಂಗಳೂರು ನಗರದ ಮೆಟ್ರೋ ಆಯ್ತು ಬನ್ನಿ,
ಆ ಪ್ರಶ್ನೆಗೆ ಬರ್ತೀನಿ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ಸುಮಾರು ಎಲ್ಲಾರ್ಗೂ ಸಮಯ ಕೊಟ್ಟಿದ್ದೀರಿ, ನನಗೂ ಸಮಯ ಕೊಡಿ.
ಯಾರು ಕೊಡ್ಲಿ ಅದು ಲಾಸ್ಟ್.
ಇದು ಬೆಂಗಳೂರು.
ಜೊತೆಗೆ ಮೆಟ್ರೋ ಸ್ಟೇಷನ್ ವಿಚಾರ ಬಗ್ಗೆ ಮುನಿರತ್ನ ಪ್ರಸ್ತಾಪ ಮಾಡಿದ್ರು. ಕೆಲ ಮೆಟ್ರೋ ನಿಲ್ದಾಣದ ಉದ್ದೇಶದ ಬಗ್ಗೆಯೂ ಮುನಿರತ್ನ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಉತ್ತರ ನೀಡಿದ ಡಿಕೆಶಿ, ಸಿಎಸ್ಆರ್ ಫಂಡ್ ನಲ್ಲಿ ಕೆಲ ಅವಕಾಶಗಳಿವೆ, ಕೆಲವು ಯೋಜನೆಗಳಿಗೆ ಹೆಸರು ಇಡೋಕೆ ಅವಕಾಶವಿದೆ, ಅದಕ್ಕೆ ಅವರು ಹಣಕಾಸು ಹಾಕ್ತಾರೆ. ಅಂತಹ ಸ್ಟೇಷನ್ಗೆ ಹೆಸರು ಇಡೋಕೆ ಅವಕಾಶವಿದೆ. ಮುನಿರತ್ನ ಅವರೇ ನೂರ ಹತ್ತೊಂಬತ್ತು ಕೋಟಿ ಕೊಟ್ರೆ ಅವರ ಹೆಸರನ್ನೇ ಸ್ಟೇಷನ್ಗೆ ಇಡೋಣ ಎಂದು ಡಿಕೆಶಿ ಮುನಿರತ್ನಗೆ ಟಾಂಗ್ ಕೊಟ್ಟಿದ್ದಾರೆ.
ಮೆಟ್ರೋ ಮಾರ್ಗದ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣದ ಅಂತರವನ್ನು ಯಾವ ಮಾನದಂಡಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ, ಮಾಹಿತಿ ನೀಡಿ ಅಂತ ಕೇಳಿದ್ದೀನಿ.
ಓಕೆ,
ಅದಕ್ಕೇನ್ ಕೊಟ್ಟಿದ್ದಾರೆ? ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮತ್ತು ಪ್ರಯಾಣಿಕರ ಸಂಖ್ಯೆಯನ್ನು ಹೆಚ್ಚಿಸಲು ನಿಲ್ದಾಣಗಳನ್ನು ವಾಣಿಜ್ಯ ಸಂಸ್ಥೆಗಳು ಮತ್ತು ವಸತಿ ಪ್ರದೇಶಗಳ ಹತ್ತಿರದಲ್ಲಿ ಯೋಜಿಸಲಾಗಿದೆ. ಇದು ಶಾರ್ಟಾಗೆ ಮಾತಾಡ್ತೀನಿ ಸಭಾಧ್ಯಕ್ಷರೇ.
ಆಯ್ತು.
ಎರಡನೇ ಪ್ರಶ್ನೆಗೆ ಬರ್ತೀನಿ. ಟೂ ಎ ಮತ್ತು ಟೂ ಬಿ ಮೆಟ್ರೋ ನಿಲ್ದಾಣಗಳನ್ನು ಸಾರ್ವಜನಿಕರ ಸೇವೆಗಾಗಿ ಮತ್ತು ಬಳಕೆಗಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು, ಅನುಮೋದಿತ ನೀಲಿ ನಕ್ಷೆಯಂತೆ ನಿರ್ಮಾಣ ಅಥವಾ ಮಾರ್ಪಾಡುಗೊಳಿಸಲಾಗುವುದೇ ಅಂತ ಕೇಳಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಏನಂದ್ರೆ, ಟೂ ಎ ಟೂ ಬಿ ಅನ್ನೋಂಥ ಒಂದು ಎರಡು ರೀಚು ಏನು ನಾವು ಡಿ ಪಿ ಆರ್ ಮಾಡ್ತೀವಿ, ಆ ಡಿ ಪಿ ಆರ್ ಪ್ರಕಾರ ಕೆಲಸ ನಡೀತಾ ಇದೆಯಾ, ನೀವು ಪರಿಶೀಲನೆ ಮಾಡಿದ್ದೀರಾ, ನೀವು ಗಮನಿಸಿದ್ದೀರಾ ಅಂತ ನಾನು ಕೇಳಿದ್ದೀನಿ. ಅದಕ್ಕೆ ಉತ್ತರ ಏನ್ ಕೊಟ್ಟಿದ್ದಾರೆ? ಮೆಟ್ರೋ ರೈಲು ಯೋಜನೆ ಟೂ ಎ ಮತ್ತು ಟೂ ಬಿ ನಲ್ಲಿ ಬರುವ ನೀಲಿ ನಕ್ಷೆಯಲ್ಲಿ ಅನುಮೋದಿತವಾದ ಬೆಟ್ಟಲ್ಸೂರು ಮೆಟ್ರೋ ನಿಲ್ದಾಣವನ್ನು ಹೊರತುಪಡಿಸಿ ಉಳಿದಂತೆ ಇತರೆ ಮೆಟ್ರೋ ನಿಲ್ದಾಣಗಳನ್ನು ಅನುಮೋದಿ ನೀಲಿ ನಕ್ಷೆಯಂತೆ ನಿರ್ಮಾಣ ಮಾಡುತ್ತಿದ್ದೇವೆ. ಸಭಾಧ್ಯಕ್ಷರೇ, ಒಟ್ಟು ಇದ್ರಲ್ಲಿ ಬರ್ತಾ ಇರೋಂಥದ್ದು ಹದಿನೇಳು ಸ್ಟೇಷನ್ ಬರ್ತಾ ಇದೆ ಸಭಾಧ್ಯಕ್ಷ. ಹದಿನೇಳು ಸ್ಟೇಷನ್ಗಳಲ್ಲಿ ತಾವು ಒಂದೊಂದು ಸ್ಟೇಷನ್ನು ಪೂರ್ಣವಾಗಿ ನಾನು ಹೇಳ್ಬೇಕು ಅಂದ್ರೆ ಸಮಯ ಆಗತ್ತೆ, ಹಾಗೆ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ. ಒಂದು ಸ್ಟೇಷನ್ ಇಂದ ಒಂದು ಸ್ಟೇಷನ್ ಇರುವಂತ ಅಂತರ ಸುಮಾರು ಒಂದೂವರೆ ಕಿಲೋಮೀಟರ್ ಮಾತ್ರ ಸಭಾಧ್ಯಕ್ಷರೇ. ಇಡೀ ನಮ್ಮ ಭಾರತ ದೇಶದ ಎಲ್ಲಾ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಮೆಟ್ರೋ ಇದೆಯೋ ಅಲ್ಲಿ ಎಲ್ಲಾನು ಸಹ ಒಂದರಿಂದ ಒಂದೂವರೆ ಕಿಲೋಮೀಟರ್ ಮಾತ್ರ ಇರೋದು, ಬೇರೆ ಎಲ್ಲೂ ಅದಕ್ಕಿಂತ ಹೆಚ್ಚಿಗೆ ಇಲ್ಲ. ಆದ್ರೆ ವಿಶೇಷವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು ಆವತ್ತು ಡಿ ಪಿ ಆರ್ ಅಪ್ರೂವ್ ಮಾಡುವಂತ ಸಂದರ್ಭದಲ್ಲಿ ಈ ಸ್ಟೇಷನ್ ಅನ್ನ ಡಿ ಪಿ ಆರ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ. ಅಣ್ಣ ಮುಖ್ಯಮಂತ್ರಿಗಳು, ಅಣ್ಣ ತಾವು ಕೇಳಿಸ್ಕೋಬೇಕು, ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವು ಅಪ್ರೂವ್ ಮಾಡುವಂತ ಡಿ ಪಿ ಆರ್ ಇದು. ತಾವು ಅಪ್ರೂವ್ ಮಾಡಿದ್ರನ್ನ ಕೇಂದ್ರ ಸರ್ಕಾರ ಕಳಿಸ್ಕೊಡ್ತೀರಿ. ಕೇಂದ್ರ ಸರ್ಕಾರ ಕಳಿಸ್ಕೊಡೋಂತ ಸಂದರ್ಭದಲ್ಲಿ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ಸಹ ಸೇರಿದೆ. ಇದಕ್ಕೇನು ಕಳಿಸ್ಕೊಟ್ಟಿದ್ಯಾರು? ಅಂದಿನ ರಾಜ್ಯ ಸರ್ಕಾರ, ಅಂದಿನ ಮುಖ್ಯಮಂತ್ರಿಗಳು, ಇಂದಿನ ಮುಖ್ಯಮಂತ್ರಿಗಳು ಕಳ್ಸ್ಕೊಟ್ರು. ಇದಾದ ಮೇಲೆ ಮೂರನೇ ವ್ಯಕ್ತಿ, ಖಾಸಗಿ ವ್ಯಕ್ತಿ ಒಡಂಬಡಿಕೆ ಮಾಡ್ಕೊಳ್ತಾನೆ. ಏನಂತ ಮಾಡ್ಕೊಳ್ತಾನೆ? ಬೆಟ್ಟಲ್ಸೂರ್ ಮೆಟ್ರೋ ಸ್ಟೇಷನ್ ನಾನು ನನ್ನ ಸ್ವಂತ ಹಣದಿಂದ ನಿರ್ಮಾಣ ಮಾಡ್ತೇನೆ ಅಂತ ಹೇಳ್ತಾನೆ.
ಅದಕ್ಕೆ ಮೆಟ್ರೋ ಅವರು ಸಹ ಒಪ್ಪಿಗೆ ಕೊಡ್ತಾರೆ, ಆಯ್ತು ಮಾಡ್ಕೊಡಿ ಅಂತ. ಅದಕ್ಕೆ ಮುಂಚಿತವಾಗಿ ಏನಾಗತ್ತೆ? ಲ್ಯಾಂಡ್ ಅಕ್ವಿಸೇಷನ್ ಆಗತ್ತೆ.
ಅಲ್ಲ, ಈಗ munirathna ಈಗ ನೀವು ನೋಡಿ, ಆಗ್ಲಿ ಪ್ರಶ್ನೆ ಉತ್ತರ ಕೊಡ್ಲಿ ಈಗ.
ರಾಜ್ಯ ಸರ್ಕಾರ ಲ್ಯಾಂಡ್ ಅಕ್ವಿಸೇಷನ್ ಮಾಡತ್ತೆ. ಇರೀರಿ ಸಭಾಧ್ಯಕ್ಷರೇ, ಲ್ಯಾಂಡ್ ಅಕ್ವಿಸೇಷನ್ ಮಾಡಿದೆ, ಲ್ಯಾಂಡ್ ಅಕ್ವಿಸೇಷನ್ ಮಾಡಿದೆ, ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಟ್ಟಿದೆ, ಡಿ ಪಿ ಆರ್ ಅಪ್ರೂವ್ ಆಗಿದೆ, ಪ್ರತಿಯೊಂದು ಆದ್ಮೇಲೆ ಇವತ್ತು ನನ್ಗೆ ಉತ್ತರ ಕೊಡ್ತಾರೆ. ಎಂಬೆಸಿ ಕಂಪನಿಯವನು ಇರೇ ಇರೇ ಎಂಬೆಸಿ ಕಂಪನಿಯವನು ದುಡ್ಡು ಕೊಟ್ಟಿಲ್ಲ, ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ. ಇದು ನ್ಯಾಯನಾ? ಎಂಬೆಸಿ ಅವ್ನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನ್ ಸಂಬಂಧ?
ಮಾತಾಡ್ತಾ ಇದ್ರೆ ಅವ್ರ ಭಾಷಣಕ್ಕೆ ಅವಕಾಶ ಕೊಡ್ತೀರಾ?
ಇದು ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋದು.
ಆಯ್ತು, ಪ್ರಶ್ನೆ ಆಯ್ತಾ ನಿಮ್ದು?
ಪ್ರಶ್ನೆಗೆ ಉತ್ತರ, ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋ ಮೆಟ್ರೋ.
ಓಕೆ, ಅವ್ರು ಉತ್ತರ ಕೊಡ್ತಾರಲ್ಲ ಈಗ.
ಎಂಬೆಸಿ ಅವನು ಹಣ ಕೊಟ್ಟಿಲ್ಲ, ನಾವು ಮಾಡಲ್ಲ.
ಓಕೆ, ಆಯ್ತು, ಮಂತ್ರಿಗೆ ಉತ್ತರ ಕೊಡಿ.
ಇದು ಮಾಡಿರೋದು ಎಂಬೆಸಿ ಅವನಿಗೋಸ್ಕರನ, ಸಾರ್ವಜನಿಕರ ಉದ್ದೇಶಕ್ಕೋಸ್ಕರನ?
ಆಯ್ತು, ಮಂತ್ರಿಗೆ ಉತ್ತರ ಕೊಡ್ತಾರೆ. ಆಯ್ತು, ಉತ್ತರ ಕೊಡ್ತಾರೆ.
ಯಾರಿಗೋಸ್ಕರ ಮಾಡಿರೋದು ಈ ಪ್ರಾಜೆಕ್ಟ್?
ಆಯ್ತು, ಉತ್ತರ ಕೊಡ್ತಾರಲ್ಲ,
ಅಧ್ಯಕ್ಷರೇ, ನಮ್ಮ ಬೆಂಗಳೂರಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಮೊನ್ನೆ ಪ್ರೈಮ್ ಮಿನಿಸ್ಟರ್ ಕೂಡ ಅಭಿನಂದನೆ ಸಲ್ಲಿಸಿದ್ರು, ನಮ್ಮ ಅಶೋಕ್ ಅವರು ಎಲ್ಲ ಇದ್ರು. ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವ್ರವ್ರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ರು, ಡೆಲ್ಟಾ ಅವ್ರು ಕೊಟ್ರು. ಸೊ ಅವ್ರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಎಲ್ಲಾ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ, ಇದು ಈ ಸರ್ಕಾರ ಅಲ್ಲ. ಪಾಪ ಅವರು ಏನ್ ಕೇಳ್ತಾ ಇದ್ದಾರೆ, ಪಾಪ ಅವ್ರ ಜಮೀನ್ ಇದೆ ಅಲ್ಲ, ಒಂದು ಎಪ್ಪತ್ತೆಂಬತ್ತು ಎಕರೆ ಇರ್ಬೇಕಲ್ಲ. ಮುಂದೆ ಒಂದ್ಸತಿ ಹೇಳಿದೆ ನಂಗೆ ನೀನು ಎಪ್ಪತ್ತೆಂಬತ್ತು ಎಕರೆ ಅಲ್ಲೊಂದು
ಇರುವಂತದ್ದು ಇಪ್ಪತ್ತೈದು ವರ್ಷದಿಂದ ನಾನು
ಉತ್ತರ ಕೊಡ್ಲಿ ಅವ್ರೆ,
ಸ್ಟೇಷನ್ ಪಾಪ ಬೇಕು ಅವ್ರಿಗೆ.
ತಗೊಂಡಿರೋದು. ಬೆಂಗಳೂರು ಸಿಟಿ ಮಧ್ಯದಲ್ಲೆಲ್ಲ
ಇಲ್ಲ ಇಲ್ಲ ಇರ್ಲಿ, ನಿಮ್
ಉತ್ತರ ಮುಗಿಲಿ.
ಇದ್ದಿದ್ರೆ ನಾನು ಬಿಟ್ಬಿಡ್ತಾ ಇದ್ದೆ.
ಜಮೀನ್ ನನಗೂ ಆಸೆ ಅಲ್ವಾ, ನನ್ ಜಮೀನ್ ಪಕ್ಕ ಸ್ಟೇಷನ್ ಇರ್ಬೇಕು ಅಂತ.
ಅಲ್ಲಲ್ಲ, ಈಗ ನಿಮ್ ಜಮೀನ್ ಪಕ್ಕದಲ್ಲಿ ನೀವು ಮಾಡ್ಕೊಂಡಿಲ್ವಾ?
ಅದೇ ಕಷ್ಟ, ಹಂಗೆ ಹಂಗೆ ಹಂಗೆ
ಆಯ್ತು, ನಿಮ್ಮ ನಮ್ತ ಮಾಡೋದು ಇಲ್ಲಿ ನಮ್ಗೆ ಜಮೀನಿಲ್ಲ ಈಗ ಅದು.
ನಾನ್ ನಾನು ಹೋಗಿಲ್ಲ. ಆಮೇಲೆ ಸಭಾಧ್ಯಕ್ಷರೇ, ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ದಿದ್ರೆ, ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ರೆ ಅಲ್ಲಿನ ಸ್ಥಳೀಯ
ಹಂಗೆ ನಿನ್ ಜಮೀನ್ ಪಕ್ಕ ಈಗ ಆ ಸ್ಟೇಷನ್ ಬೇಕು.
ಆಯ್ತು, ಈಗ ನೀವು ಉತ್ತರ ಕೊಡ್ಲಿ ಅವರು.
ಶಾಸಕರು, ಅಲ್ಲ ಅಲ್ಲಿನ ಸ್ಥಳೀಯ ಶಾಸಕರು ಕೃಷ್ಣ ಬೈರೇಗೌಡರು ಅವ್ರು ಪತ್ರ ಬರೆದಿದ್ದಾರೆ,
ಅದ್ ಅದ್
ಸರಿಗೆ ನಲ್ಲಿ ಬೇಕಾ ಬೇಡವಾ?
ಇಲ್ಲಿ ಸ್ಟೇಷನ್ ಅವಶ್ಯಕತೆ ಇದೆ.
ಅವ್ರು ಹೇಳಿದಾರೆ ಬಿಡಪ್ಪ, ನನ್ಗೇನ್ ಹೇಳ್ಬೇಕು ಹೇಳಿದಾರೆ.
ಕೃಷ್ಣ ಬೈರೇಗೌಡರು ಲೆಟರ್ ಬರ್ದಿದ್ದಾರೆ.
ಆಯ್ತು, ಈಗ ನಿಮ್ಮ ಈ ಪ್ರಶ್ನೆ ಮತ್ತೆ
ಈಗ ನನ್ನ ಜಮೀನ್ ಬಿಟ್ಬಿಡಿ ಸಭಾಧ್ಯಕ್ಷರೇ,
ಈಗ
ಏನಾಗ್ಬೇಕು ಹೇಳಿ.
ಕೃಷ್ಣ ಬೈರೇಗೌಡರು ಇದು ಬೇಡ ಅಂತ ಹೇಳಿ ನಾನು ಇವಾಗಲೇ ಕುಂತ್ಕೊಂಡ್ಬಿಡ್ತೀನಿ.
ಅಧ್ಯಕ್ಷರೇ, ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ.
ಆಯ್ತು,
ಡಿ ಸಿ ಎಂ ಅವ್ರಿಗೆ ಪರ್ಸನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ನಂದು ಒತ್ತಾಯ ಇದೆ.
ಓಕೆ,
ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದೀರಿ ಅಂತ ಅವ್ರಿಗೆ ಕೇಳ್ತಾ ಇದ್ದೇನೆ.
ನಾನು ಬೆಂಗಳೂರು ನಗರದ ಒಬ್ಬ ಶಾಸಕ,
ಅದು ಅಲ್ಲಿ ಅವ್ರು ಏನ್
ಇಲ್ಲ
ಬೆಂಗಳೂರಿನ ನಿವಾಸಿ.
ಹೇಳಿದ್ರು ಅವ್ರಿಗೂ ಈಗ
ಈಗ
ಅಲ್ಲ, ಡ್ರಾಪ್ ಆಗಿದ್ದ
ಬೆಂಗಳೂರಿನಲ್ಲಿ ಐದು ತಲೆಮಾರಾಗೈತೆ ಅನ್ನೋದು.
munirathna ಅವರೇ, ಈಗ
ನಿಜವಾದ ಕಾರಣ ಏನು?
ಆಯ್ತಪ್ಪ, ನೀವು ಹುಬ್ಳಿಯವ್ರಂತ ಮಾಡ್ತೀರಿ,
ನನಗೆ
ಬೆಂಗಳೂರಿನಲ್ಲಿ ನನ್ನ ಐದು ತಲೆಮಾರಾಗೈತೆ.
ಮುಗಿಸ್ಲಿ ಈಗ ಅಲ್ಲಿ.
ಅಧ್ಯಕ್ಷರೇ
ಡ್ರಾಪ್ ಆಗಿದ್ದ ನಿಜವಾದ ಕಾರಣ ಏನು?
ಬೆಲ್ಲದವ್ರೆ, ಅವ್ರು ಮುಗಿ ಮಾತಾಡಿ ಮುಗಿಸ್ತಾರೆ,
ಅಧ್ಯಕ್ಷರೇ
ಆ
ಚರ್ಚೆ
ಯಾಕಂದ್ರೆ ನಾವು ಬೆಂಗಳೂರವರಲ್ಲ,
ಅಧ್ಯಕ್ಷರೇ
ಮಾತಾಡ್ಲಿಕ್ಕಿದೆ ಈಗ ಅಲ್ಲಿ.
ನಮಗ್ ವಿಷಯ ಗೊತ್ತಿಲ್ಲ.
ಈ ಆರ್ ಸಿ ಬಿ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ.
ಅವ್ರೊಂದ್ ಹೇಳ್ತಾರೆ, ಇವ್ರೊಂದ್ ಹೇಳ್ತಾರೆ, ನಮಗೂ ಎಲ್ಲ
ನಾನು
ಆಯ್ತು ಬೆಲ್ಲ
ರಾಜ್ಯದ ಜನತೆಗೆ ಗೊತ್ತಾಗಲಿ.
ಅರವಿಂದ್
ಯಾಕ
ಬೆಂಗಳೂರಿನಲ್ಲಿ ನಂದು ಐದನೇ
ಅರವಿಂದ್
ಯಾಕ ಮೆಟ್ರೋ ಸ್ಟೇಷನ್ ಡ್ರಾಪ್ ಮಾಡ್ತಾ
ತಲೆಮಾರು.
ಅರವಿಂದ್
ಇದ್ದೀರಾ?
ನೋಡಿ,
ನನ್ನ ಹಕ್ಕಿದೆ,
ಅರವಿಂದ್ ಹೇಳ್ತೇನೆ ನಿಮ್ಗೂ.
ಹಾ.
ಮುನ ನೀವು ಹಿರಿಯ
ಈಗ
ನನ್ನ ಹಕ್ಕಿದೆ ಬೆಂಗಳೂರು
ನೀವು ಹಿರಿಯ
munirathna ಅವರ ಆ ರೀತಿ ನನಗೆ
ನಗರಕ್ಕೆ ಕೇಳುವಂತದ್ದು.
ಸದಸ್ಯರು,
ಹೇಳಿದ್ರೆ.
ನಾ ಕೇಳ್ಕೊಂಡ್ ಕೂತ್ಕೋತೀನಿ.
ಅಲ್ಲ ಅಲ್ಲ, ಒಂದೇ ಒಂದೇ ಅಧ್ಯಕ್ಷರೇ,
ಪ್ರಶ್ನೆಗೆ ಉತ್ತರ ಕೊಡ ಸೀಮಿತಗೊಳಿಸಿ.
ಡಿ ಸಿ ಎಂ ಅವ್ರ ಹತ್ರ ಯಾರ್ಯಾರ್ದು ಏನೇನು ಎಲ್ಲಾರ್ದು ಜಾತಕ ಇದೆ.
ಈಗ ನೀವು ಕೇಳ್ತಾ ಇದ್ದೀರಾ, ಅವರು ಕೇಳ್ತಾ ಇದ್ದೀರಾ, ಮಾಡಕ್ಕೇನ್ ಪ್ರಾಬ್ಲಮ್ ಹೇಳ್ಬಿಡಿ.
ಸೊ ಹಂಗಾಗಿ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ, ನನಗೆ
ಈಗ
ಈಗ ಅವರು ಕೇಳ್ತಾ ಇದಾರೆ,
ಹೇಳಿದ್ರೆ ನಾ ಕೇಳ್ಕೊಂಡ್
ಆಮೇಲೆ
ಅವರು ಮಾಡಕ್
ಕೂತ್ಕೋತೀನಿ.
ಸಭಾಧ್ಯಕ್ಷರೇ,
ಅದ್ರ ಪಕ್ಕದಲ್ಲಿ ಯಾರ್ದು ಎಷ್ಟ್ ಎಕರೆ
ಪ್ರಾಬ್ಲಮ್ ಏನು?
ಸಭಾಧ್ಯಕ್ಷರೇ
ಪ್ರಾಬ್ಲಮ್ ಏನ್ ಹೇಳಿ.
ಇದೆ, ಎಷ್ಟ್ ಏನು ಎಲ್ಲ ಅವ್ರಿಗೆ ಇಡೀ ಬೆಂಗಳೂರದು ಚಿತ್ರಣ ಅವ್ರ ತಲೆಯಲ್ಲಿ ಇರ್ತದೆ.
ಯಾವ ಪ್ರಾಬ್ಲಮ್ ಏನಿಲ್ಲ. ಏ, ಒಂದ್ ನಿಮಿಷ ಮೊದಲು ಆಯ್ತೇನೆ ನಿಂದು?
ನನಗೆ ಹೇಳೋ ಉತ್ತರ ಅವ್ರಿಗೆ ಹೇಳಿದ್ರೆ ಅವ್ರು ಕೇಳ್ತಾರ
ಏನಿಲ್ಲ, ನಿಮ್ ನಾನೇ ಸಲಹೆ ಅಲ್ಲಲ್ಲ,
ಆಯ್ತು
ಹೇಳಿ?
ಆಯ್ತು,
ಈ ಪ್ರಾಜೆಕ್ಟ್ ಆಗೋದಕ್ಕೆ ನಾನೇ ಸಲಹೆ ಕೊಟ್ಬಿಡ್ತೀನಿ.
ಆಯ್ತು, ಕೂತ್ಕೊಳ್ಳಪ್ಪ. ಆಯ್ತು
ಏ ತುಂಬಾ ದೊಡ್ಡ ಸಲಹೆ ಏನಿಲ್ಲ ನಿಮ್ಮದು.
ಅಲ್ಲ, ಸ್ಟೇಷನ್ ಆಗ್ಬೇಕು, ಅದು ಬೇರೆ.
ಇರೀ ಒಂದ್ ನಿಮಿಷ ಸರ್. ಮಾನ್ಯ ಸಭಾಧ್ಯಕ್ಷರೇ, ನಾನೇ ಉಪಮುಖ್ಯಮಂತ್ರಿಗಳು ಒಂದು ಸಲಹೆನೂ ಕೊಡ್ತೀನಿ. ನೀವು ಒಂದೇ ಒಂದು ಫೋನ್ ಕಾಲು ಆಗುತ್ತಾ ಆಗಲ್ವಾ, ದುಡ್ಡು ಕಟ್ತೀಯಾ ಕಟ್ಟಲ್ವಾ, ಇಪ್ಪತ್ನಾಲ್ಕು ಅವರ್ ಟೈಮ್ ಕೊಡಿ. ನಿಮ್ದೊಂದು ಫೋನ್ ಕಾಲಕ್ಕೆ ದುಡ್ಡು ಕಟ್ತಾರೆ.
ಆಯ್ತು, ಓಕೆ, thank you.
okay,
ಇವತ್ತು ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು,
ಆಯ್ತು,
ಆಯ್ತು ಹೇಳಿದ್ರ ನೀವು ಮತ್ತೆ
ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು ಯಾರಾದ್ರೂ
ಈಗ
ಎಕ್ಸ್ಪ್ಲನೇಷನ್ ಆಯ್ತು.
ಒಬ್ರು ಹೇಳಿದ ಮಾತು ಕೇಳ್ತಾರೆ ಇರೋದು, ನಿಮ್ಮೊಬ್ಬರು ಮಾತೆ ಕೇಳೋದು.
ಉತ್ತರ ಆಯ್ತು, ಉತ್ತರ ಕೊಡ್ಲಿ ಮತ್ತೆ ಉತ್ತರ ಆಯ್ತು.
ನೀವ್ ಒಂದು ಮಾತು ಹೇಳಿ ಸಾಕು,
ಈಗ ಎಲ್ಲರೂ ಕೇಳ್ತಾರೆ, ನೀವು ಕೇಳ್ಬೇಕಲ್ಲ ಹೇಳಿದಾಗೆ.
ಏನು ಅವರು ಕೇಳ್ತಾರೆ
ನೀವ್ ಒಂದು ಮಾತು ಹೇಳಿ.
ನೀವು ಕೂತ್ಕೊಳ್ಳಿ ಈಗ.
ಅವ್ರು.
ನೀವು ಸ್ವಲ್ಪ
munirathna ಕೂತ್ಕೊಳ್ಳಿ.
ಅಧ್ಯಕ್ಷೆ
ಎಪ್ಪತ್ತು ಎಕರೆ
ಮುನಿರತ್ನವ್ರೆ,
ಅಧ್ಯಕ್ಷೆ ಅಧ್ಯಕ್ಷೆ, ಏನ್ ತೊಂದರೆ ಇಲ್ಲ.
ಕೋಟಿ ಜಂಪ್ ಆಗುತ್ತೆ.
ಅವರು ಪಾಪ ಸ್ವಾರ್ಥ, ತಪ್ಪೇನಿಲ್ಲ ಮನುಷ್ಯಂಗೆ. ನನಗೂ ಸ್ವಾರ್ಥ ಇದೆ, ಅವ್ರಿಗೂ ಸ್ವಾರ್ಥ ಇದೆ. ಈಗ ಹಿಂದೆ ಅಲ್ಲಿ ಎಂಬಾಸಿ ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲೇನೋ ಜಮೀನಿದೆ. ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬಾಸಿದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು, ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಇವ್ರದ್ದು ಒಂದು ಎಪ್ಪತ್ತು ಎಂಬತ್ತು ಎಕರೆ ಇದೆ. ಇವರು ದುಡ್ಡು ಕೊಟ್ಬಿಡ್ಲೆ ಮುನಿರತ್ನ ಹೆಸರೇ ಇಟ್ಬಿಡ್ತೀನಿ ಸ್ಟೇಷನ್.
ಓಕೆ, ಆಯ್ತಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
I am ready.
Hampanagouda ಬಾದರ್ಲಿ ಅವರು
ಇರಿ ಸಭಾಧ್ಯಕ್ಷರೇ
ಏ ಅಲ್ಲ ಅಲ್ಲ,
That is
ಒಂದ್ ನಿಮಿಷ, ಇದು
ಇದೆಂತ ಏನು
policy.
ಮುಂದುವರ್ಸಿ.
ಉತ್ತರ ಅದು? ಅಂದ್ರೆ ಅಲ್ಲ, ಈಗ ಐತಲ್ಲ, ಅಂದ್ರೆ ದುಡ್ಡು ಯಾರು ಜನ ಕೊಡ್ಲಿಕ್ಕೆ ಸ್ಟೇಷನ್ ಮಾಡೋದಿಲ್ಲ
ಈಗ ಒಂದ್ ನಿಮಿಷ,
ಯಾರು ಮಾಡ್ತಾರೆ? ಯಾರು ಕೊಡೋದು?
ಮತ್ತೆ ಹೆಂಗ?
ಸರ್ಕಾರ ಸರಿ ಮಾಡ್ತಾರೆ.
ಈಗ ಇಲ್ಲೇ
ಅಲ್ಲ, ಈಗ ಡಿ ಪಿ ಆರ್ ದಲ್ಲಿ ಇದೆ ಸ್ಟೇಷನ್, ಸರ್ಕಾರ
ಹೌದಪ್ಪ, ಈಗ ಬೆಲ್ಲ ನೀವು
ಸಭಾಧ್ಯಕ್ಷರೇ,
ಮಾಡ್ಲಿ.
ಅರ್ಥ ಮಾಡಿಕೊಳ್ಳಿ.
ಇದು ಬಹಳ ಗಂಭೀರವಾದ ಪ್ರಶ್ನೆ, ಇದು
ಅವ್ರು ಫಸ್ಟ್ ಕೊಡ್ತಾರೆ.
ಅಲ್ಲ,
ಯಾರು
ಗಂಭೀರವಾದ ಪ್ರಶ್ನೆ ಇದು
ಹೆಂಗ?
ಸರ್ಕಾರ ಸರ್ಕಾರ ಸರಿ ಮಾಡ್ತದಂತೆ.
ಸಭಾಧ್ಯಕ್ಷರೇ, ಇದು ಗಂಭೀರವಾದ ಪ್ರಶ್ನೆ.
ಅಲ್ಲ, ಅ- ಅದೇ ಒಂದೇ ಅಧ್ಯಕ್ಷರೇ, ಈಗ ಏ ತಾಳಪ್ಪ ಒಂದೇ ನಿಮಿಷ.
ಒಂಬತ್ತು ಕಿಲೋಮೀಟರ್ ಸ್ಟೇಷನ್ ಟು ಸ್ಟೇಷನ್.
ಈಗ ಹಿಂದೆ ಸಿ ಎಂ ಅವರು ಅದನ್ನ ಅನುಮೋದನೆ ಮಾಡಿದ್ದಾರೆ, ಕೃಷ್ಣ ಬೈರೇಗೌಡನು ಕಟ್ಬೇಕಂತ. ಈಗಾಗ್ಲೇ ಅವರು ಕಟ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಒಂದ್ ಕೋಟಿ ಕಟ್ಟಿದ್ದಾರೆ. ಮುನಿರತ್ನ ಏನ್ ಹೇಳ್ತಾ ಇದ್ದಾನೆ, ಒಂದ್ ಕೋಟಿ ಕಟ್ಟಿದ್ದಾರೆ, ಇನ್ನು ಉಳಿದದ್ದು ನೂರ ಹತ್ತೊಂಬತ್ತು ಕೋಟಿ ಕಟ್ಲಿ, ಉಪಮುಖ್ಯಮಂತ್ರಿಗಳು ಒಂದ್ ಸ್ವಲ್ಪ ಧಮಕಿ ಹಾಕ್ಲಿ ಅಂತ ಅಷ್ಟೇ ಹೇಳಿದ್ವು, ಬೇರೆ ಏನು ಹೇಳಿಲ್ಲ ಅವರು.
ಓಕೆ, ಆಯ್ತು,
ನಾನ್ ನಂಬಿಕೆ ಇಲ್ಲ. ಈಗ ಎಂಬಸಿ ಹೆಸರು ಯಾಕ್ ಬೇಕು?
ಅಷ್ಟು ಹೇಳಿದ್ರೆ ಮುಗ್ದೋಯ್ತಪ್ಪ. ಅಷ್ಟ ಅಷ್ಟೇ
ಮುನಿರತ್ನ ಅಂಡ್ ಕಂಪನಿ ಅಂತ ಒಂದು ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಬಿಟ್ಟು
ಮಾನ್ಯ ಸಭಾಧ್ಯಕ್ಷರೇ,
ಬೇಡ.
ಕೊಡೋಣ,
ಈಗ ನೀವು ಅಗ್ರಿಮೆಂಟ್ ಮಾಡ್ಬಿಟ್ಟಿದ್ದೀರಲ್ಲ, ಅಗ್ರಿಮೆಂಟ್ ಯಾರ ಜೊತೆನೂ
ಉಪ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಇದಕ್ಕೆ
ಬೇಕಾದ್ರೆ ಕ್ಯಾನ್ಸಲ್ ಮಾಡೋಣ.
ಮಾಡಿದಿರಲ್ಲ, ಈಗ ಅಗ್ರಿಮೆಂಟ್ ಆಗೋಗ್ಬಿಟ್ಟಿದೆ.
ಜಾರ್ಕೊಳ್ಳೋ ಅಂತ ಉತ್ತರ ಬೇಡ. ಅಣ್ಣ ಅಣ್ಣ ಒಂದ್ ನಿಮಿಷ
ಅಗ್ರಿಮೆಂಟ್ ಆಗಿಲ್ಲ ಅಂದಿದ್ರೆ ಅವ್ರ ಪ್ರಶ್ನೆ ಬರ್ತಾ ಇತ್ತು.
ಓಕೆ, thank you, ಮುಗೀತು.
ಸಭಾಧ್ಯಕ್ಷರೇ, ಉಪ ಮುಖ್ಯಮಂತ್ರಿಗಳು ಇಲ್ಲ ಇಲ್ಲ, ನಾನ್ ದಯವಿಟ್ಟು ನನ್ ನನ್ಗೆ ಉತ್ತರ ಕೊಡಿ.
ಹೇಳಿದ್ರಲ್ಲ, ಹೇಳಿದ್ದಾರೆ, ಫಿನಿಶ್.
ಉಪ ಮುಖ್ಯಮಂತ್ರಿಗಳು ಇದ್ರೆ ಜಾರ್ಕೊಳ್ಳೋ ಪ್ರಶ್ನೆ ಬೇಡ. ಇದು ಸರ್ಕಾರದ ಅವಶ್ಯಕತೆ ಇದೆಯಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಲಿ.
ಓಕೆ
ಇದು ಮುನಿರತ್ನ ಎಂಬೆಸಿ ಅಲ್ಲ, ಇದು ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ ಅಷ್ಟು ಕೊಡ್ಲಿ ಸಾಕು.
ಓಕೆ, ಸರಿ, ಗೊತ್ತಿದೆ ಎಲ್ಲರಿಗೂ. ಓಕೆ, ಹಂಪ
ಎರಡೇ ಉತ್ತರ.
ಕೃಷ್ಣ ಬೈರೇಗೌಡರು ನನ್ನ ಹತ್ರ ಮಾತಾಡಿದ್ದಾರೆ, ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ.
ಹಂಪನಗೌಡ ಬಾದರ್ಲಿ,
ಅವ್ರ ಕ್ಷೇತ್ರ, ಅವ್ರ ಹೇಳಿದ ಮಾತನ್ನ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರದ್ದು ಪಬ್ಲಿಕ್, ನಿಮ್ದು ಪ್ರೈವೇಟ್, ಇಷ್ಟೇ ಸುಮ್ಮನೆ.
Thank you.
Hampanagouda.